Basavaraj Bommai ನೇತೃತ್ವದ bjp ಸರ್ಕಾರದ ಕಟ್ಟಕಡೆಯ ಮೂರು ಲಕ್ಷದ ಒಂಬತ್ತು ಸಾವಿರದ ಬಜೆಟ್ನ ತಿರುಳೇನು? ಈ ಬಜೆಟ್ ಜನಸಾಮಾನ್ಯರಿಗೆ ಉಪಯೋಗ ಆಗುತ್ತಾ? ಈ ಬಜೆಟ್ನಿಂದ ಎಲ್ಲ ಒಂದು ಕಡೆ ಈ ರಾಜ್ಯಕ್ಕೆ ಏನಾದರೂ ಅನುಕೂಲ ಆಗುತ್ತಾ? ಈ ಎಲ್ಲದರ ಬಗ್ಗೆ ಮಾತನಾಡಲು ಭಾರತೀಯ ಜನತಾ ಪಕ್ಷದ ವಿಧಾನ ಪರಿಷತ್ ಸದಸ್ಯರು ಹಾಗೂ ಹಿರಿಯ ನಾಯಕರಾಗಿರ್ತಕ್ಕಂಥ h vishwanath ಅವರಿದ್ದಾರೆ. h vishwanath ಅವರ ಅಬ್ಸರ್ವೇಷನ್ ಏನು ಅಂತ ಹೇಳಿ ಕೇಳೋಣ ಬನ್ನಿ. ಸರ್, ಈ ಒಂದು ಅತಿ ದೊಡ್ಡ ಬಜೆಟ್, ದಾಖಲೆ ಬಜೆಟ್ ಕರ್ನಾಟಕ ರಾಜ್ಯ ಜನರಿಗೆ ಏನಾದರೂ ಉಪಯೋಗ ಆಗುತ್ತಾ?
ಪಾಪ ಬಸವರಾಜ ಬೊಮ್ಮಾಯಿಯವರು ಭಾಳ ಕಸರತ್ತು ಮಾಡಿದ್ದಾರೆ. ಇದು ಕೊನೆ ಬಜೆಟ್, ಚುನಾವಣೆ ಇನ್ನೊಂದು ಎರಡು ತಿಂಗಳಿಂದ ಚುನಾವಣೆ, ಬಜೆಟ್ ಮಂಡನೆ ಅಷ್ಟೇ, ಇದೇನು ಮುಂದುವರಿಯಲ್ಲ ಇದು. ಯಾಕೆಂದರೆ ಅಷ್ಟು ಸುಲಭನೂ ಇಲ್ಲ, ಯಾಕಂದರೆ it takes time ಚಾಲ್ತಿ ಬರಬೇಕು ಅಂತ. ಈ ಬಜೆಟಲ್ಲಿ ನಾನು ಗ್ರಹಿಸಿದಂಥದ್ದು ನೋಡಿ, ದೇವರಾಜರ್ಸ್ ಕಾಲದಿಂದ ನಾನು ಬಜೆಟ್ ನೋಡ್ಕೊಂಡ್ಬರ್ತೇನೆ, ಘೋರ್ಪಡೆಯವರು ಅಲ್ಲಿ. ನಾನು ಅದಕ್ಕೆ ಹೇಳ್ತಾ ಇದ್ದೆ ಯಾವಾಗ ನನಗೂ ಕುಮಾರಸ್ವಾಮಿಯವರು ಇದಕ್ಕೆ ಗಲಾಟೆಯಾಗಿ ಎಕ್ಸ್ಕ್ಲೂಸಿವ್ ಫೈನಾನ್ಸ್ ಮಿನಿಸ್ಟರ್ ಬೇಕು ಅಂತೇಳಿ. ಮುಖ್ಯಮಂತ್ರಿಗಳೇ ಅದನ್ನು ಇಟ್ಕೊಂಡ್ಬಿಡ್ತಾರೆ, ಏನೋ ಬರೆದಿದ್ದು ಓದ್ತಾರೆ, ಅಷ್ಟು ಬಿಟ್ಟರೆ ಏನಾಗುತ್ತೆ ಅಂತಂದರೆ exclusive finance minister, R D D P R minister and law minister ಬೇಕು. ಯಾಕೆಂದರೆ ಅವು backbone of the administration. ಮೂರು ಲಕ್ಷದ ಒಂಬತ್ತು ಸಾವಿರ ಕೋಟಿ ರೂಪಾಯಿ ಇದನ್ನು ಗವರ್ನೆನ್ಸ್ ಮಾಡಬೇಕಾದ್ರೆ ಗುಡ್ ಗುಡ್ ಗವರ್ನೆನ್ಸ್ ಬೇಕಲ್ಲ. ಎಲ್ಲಿದೆ ನಮ್ಮ ಹತ್ರ ಗುಡ್ ಗವರ್ನೆನ್ಸ್? ಗವರ್ನೆನ್ಸೇ ಇಲ್ಲದೆ ಇದನ್ನು ಇಂಪ್ಲಿಮೆಂಟ್ ಹೆಂಗೆ ಮಾಡ್ತೀರಾ ನೀವು? ಎಷ್ಟು ಖಾಲಿ ಇದ್ದಾವೆ ಇವತ್ತು, ಭಾಳ ಭಾಳ ಪೋಸ್ಟ್ಗಳು ಖಾಲಿ ಬಿದ್ದಿದ್ದಾವೆ ಇವತ್ತು. When there is no good governance, it is highly impossible to implement this three lakhs nine thousand crores mega budget. So ಹಾಗಾಗಿ ಇದರಲ್ಲಿ ಮತ್ತೊಂದೇನಪ್ಪ ಅಂತಂದರೆ, ಯಾವತ್ತು ಕೃತಜ್ಞತಾ ಮನೋಭಾವನೆ ಇರಬೇಕು ಒಂದು ಸರ್ಕಾರ ಅಂತ. ಇಷ್ಟೊಂದು ಟ್ಯಾಕ್ಸ್ ಕಟ್ತಾರಲ್ಲ, ಆ ಟ್ಯಾಕ್ಸ್ದಾರಿಗೆ ಎಲ್ಲಾದರೂ ಒಂದು ಕೃತಜ್ಞತೆ ಹೇಳಿದ್ದೀರಾ? ಟ್ಯಾಕ್ ಟ್ಯಾಕ್ಸ್ ಇಷ್ಟು ಕಟ್ತಾ ಇದ್ದೀರ, ಇಷ್ಟು ಟ್ಯಾಕ್ಸ್ ಕಟ್ತಾ ಇದ್ದೀರಾ, ನಿಮಗೆ ನಮ್ಮ ಸರ್ಕಾರ ಕೃತಜ್ಞತೆಯನ್ನು ಸಮರ್ಪಣೆ ಮಾಡ್ತಾ ಇದೆ.
ನಿಮ್ಮ ಪ್ರಕಾರ ಟ್ಯಾಕ್ಸ್ ಕಟ್ಟುವಂಥವ್ರು ಕೂಡ ಯಾವ್ದಾದ್ರು ಒಂದು ಜನಪ್ರಿಯ ಯೋಜನೆಯನ್ನು ಘೋಷಣೆ ಮಾಡಬೇಕು ಅಂತನಾ?
ಅಲ್ಲ, ಅವು ನಿಜ. ಅವು ನೀವು ಟ್ಯಾಕ್ಸ್ ಯಾರು ಕಟ್ತಾ ಇದ್ದಾರೆ ಅವ್ನು ಶ್ರಮ ಮಾಡಿ ಕಟ್ತಂತ ಅವನಿಗೊಂದು ಕೃತಜ್ಞತೆ ಹೇಳು, ಎಸ್ thanks ನಿನಗೆ ಇಷ್ಟೊಂದು ಹಣ ಕಟ್ತಾ ಇದೆಯಾ ನಿನಗೆ, ಇಷ್ಟು ಹಣ ಬರಬೇಕಾದ್ರೆ ಈಗ ಮೂರು ಲಕ್ಷ ಚಿಲ್ಲರೆ ಕೋಟಿ ಅಂತಂದರೆ ಅದು ಕಟ್ಟುವಂಥ ಅವ್ನಿಗೆ ಒಂದು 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 thanks ಹೇಳಬೇಕು ಸರ್ಕಾರ. ಅದ್ರ ಜೊತೆಗೆ ಆ ಈ ಟ್ಯಾಕ್ಸ್ ಕಟ್ಟೋದಕ್ಕೆ ಸರ್ವಿಸ್ ಸೆಕ್ಟರ್ಲಿ ದುಡಿತಾರಲ್ಲ, ಅದು I T B T ಇರ್ಬೋದು, ಮತ್ತೊಂದು ಇರ್ಬೋದು, ಮತ್ತೊಂದು ಸರ್ವಿಸ್ ಸೆಕ್ಟರ್ಗಳಲ್ಲಿ ಅವ್ರಿಗೂ ಕೂಡ ಒಂದು thanks, because excellency ಇದೆ ಅಲ್ಲಿ, ಎಕ್ಸ್ಪೀರಿಯನ್ಸ್ ಇರುವಂಥ ಜನಗಳು ಅವ್ರಿಗೊಂದು thanks, because ಅವರು ದೇಶ ಕಟ್ಟೋ ಜನ. ಅವ್ರು ಈ ಸಂದರ್ಭದಲ್ಲಿ ನೀವು ಒಂದು thanks ಹೇಳಲೇಬೇಕಾಗಿತ್ತು, ಬಟ್ ಅದೆಲ್ಲೂ ಕಾಣಲಿಲ್ಲ. ಅದ್ರ ಜೊತೆಗೆ ಬಹಳ ಪ್ರಮುಖವಾಗಿದೆ ನಾವು
ಪ್ರಮುಖವಾಗಿ ಈ ಬಜೆಟ್ನಲ್ಲಿ ನಿಮ್ಮ ಅಬ್ಸರ್ವೇಷನ್ ಏನು ಸರ್?
ನೋಡಿ ಸರ್, ನನ್ನ ಅಬ್ಸರ್ವೇಷನ್ ಈಗ ನೋಡಿ, ಮೂರು ಲಕ್ಷದ ಒಂಬತ್ತು ಸಾವಿರ ಕೋಟಿ, ನಿಮಗೆ ಒಂದು ಲಕ್ಷದ ಮೂವತ್ತು ಸಾವಿರ ಕೋಟಿ ರೂಪಾಯಿಗಳು ಸಾರಿಗೆ, ಸಂಬಳ, ಪೆನ್ಷನ್ನು, ತಂದ ಬಡ್ಡಿಯ ಸಾಲ, ಇದು ಒಂದು ಲಕ್ಷದ ಮೂವತ್ತು ಸಾವಿರ ಕೋಟಿ ಹೊಟ್ಟೋಯ್ತಿದ್ರಲ್ಲಿ. ಮಿಕ್ಕಿದ್ದೆ ಅದು ಇದು ಎಲ್ಲ ಹೋಗಿ ನಿಮ್ಗೆ ಉಳಿಯುವಂಥದ್ದು ಒಂದು ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಮಾತ್ರ ಸಿಗುತ್ತೆ. ಯಾತಕ್ಕೆ? ಡೆವಲಪ್ಮೆಂಟಲ್ ಆ್ಯಕ್ಟಿವಿಟೀಸ್ಗೆ. ಬಟ್ ಒಂದು ದುರಂತ ನಾನು ನೋಡ್ತಾ ಇದ್ದೀನಿ ಇಲ್ಲಿ, ನಮ್ಮ ಯಾವ ಶಾಸಕರು ಕೂಡ ಇದನ್ನು ಬಹಳ ದೀರ್ಘವಾಗಿ ಓದೋದಿಲ್ಲ, ಗಂಭೀರವಾಗಿ ತಗೋತಾ ಇಲ್ಲ, ಗಂಭೀರವಾಗಿ ಚರ್ಚೆಗಳು ಈ ಬಜೆಟ್ ಮೇಲೆ ನಡೀತಾ ಇರ್ತಕ್ಕಂಥದ್ದು ನಿಜಕ್ಕೂ ಬಹಳ ಭಾಳ ಪರಿಣಾಮಕಾರಿಯಾದಂಥ ಚರ್ಚೆಗಳಾಗಬೇಕಾಗಿತ್ತು, ಎಲ್ಲೂ ಕಾಣ್ತಾ ಇಲ್ಲ. ಮತ್ತು ಒಂದು ಬಹಳ ಪ್ರಮುಖವಾಗಿ ಯಾವುದೇ ಸರ್ಕಾರ ಆದ್ಯತೆಯನ್ನು ಕೊಡಬೇಕಾಗಿರ್ತಕ್ಕ ಜಗತ್ತಿನಲ್ಲಿ ಯಾವುದೇ ದೇಶ, ರಾಜ್ಯ, ನಾಡು ಅಕ್ಷರ, ಅನ್ನ, ಆರೋಗ್ಯಕ್ಕೆ ಹೆಚ್ಚು ಬೆಲೆ ಕೊಡಬೇಕು. ಇವತ್ತು ಅಕ್ಷರ ಏನಾಗಿದೆ? ಹೋಸರಿ ಬಜೆಟಲ್ಲಿ ಏನು ಹೇಳಿದ್ರೆ ಅದನ್ನೇ ಹೇಳಿದಿರಿ. ಈಗ ಸ್ಕೂಲ್ ಎಜುಕೇಷನು ಅವರು ನಮ್ಮ ಅಶ್ವಥ್ ನಾರಾಯಣ ಹೇಳ್ತಾ ಇರ್ತಾರೆ, ನಮ್ಮ ರಾಜ್ಯವೇ ನ್ಯಾಷನಲ್ ಎಜುಕೇಷನ್ ಪಾಲಿಸಿಯನ್ನು ಇಂಪ್ ಏನು ಇಂಪ್ಲಿಮೆಂಟ್ ಮಾಡಿದ್ದೀಯಪ್ಪ, ಏನಾಗಿದೆ ಇಲ್ಲಿ? ಆ ಮಕ್ಕಳಿಗೆ ಐದನೇ ಕ್ಲಾಸ್ ತನಕ ಏನು ಹೇಳಿದೆ ನ್ಯಾಷನಲ್ ಎಜುಕೇಷನ್ ಪಾಲಿಸಿಯಲ್ಲಿ? ನಿನ್ನ ಮಾತೃಭಾಷೆಯಲ್ಲಿ, ನಿನ್ನ ಆಡು ಭಾಷೆಯಲ್ಲಿ ಅವನಿಗೆ ಐದು ವರ್ಷದ ತನಕ ಕೊಡು. ಎಲ್ಲಿದೆ? ಮಾಡಿದ್ದೀವಾ? ಇಲ್ಲ. ಶಾಲೆಗಳು ಕಟ್ಟಿದ್ದೀವಾ? ಇಲ್ಲ. ಟೀಚರ್ಸ್ಗಳು ಒಂದನೇ ತರಗತಿಯಿಂದ ಹತ್ತನೇ ತರಗತಿಯ ತನಕ ಟೀಚರ್ಸ್ಗಳು ಒಂದು ಲಕ್ಷಕ್ಕೂ ಮೀರಿದಂಥ ಸರ್ಕಾರಿ ಶಿಕ್ಷಕರು ಖಾಲಿ ಇದ್ದಾರೆ, ತುಂಬಿಲ್ಲ. ಮತ್ತೇನು ಕೊಡ್ತಾ ಇದೀವಿ ನಾವು ಸ್ಕೂಲ್ ಎಜುಕೇಷನ್ನ?
ಸರ್, ಮಾತು ಹೇಳಿದ್ರಿ ಈ ಬಜೆಟ್ ಇಂಪ್ಲಿಮೆಂಟ್ ಆಗಲ್ಲ, ಇದು ಎಲೆಕ್ಷನ್ ಬಜೆಟ್ ಅಂತ ಹೇಳಿದ್ರಿ. ಹಾಗಾದ್ರೆ ಇದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋದು ತಮ್ಮ ಅಭಿಪ್ರಾಯನ ಸರ್?
ಹಂಗೆ ಅಂದ್ಕೊಳ್ಳಿ, ಇದು ಯಾವ ತಿಂಗಳು ಬಿ ಈಗ ಇಪ್ಪತ್ನಾಲ್ಕಕ್ಕೆ ಮುಗೀತದೆ. ಇದು ಪ್ರಾಸೆಸ್ ಆಗ್ಬೇಕಾದ್ರೆ ಎಷ್ಟು ದಿವಸ ಹಿಡೀತದೆ? ಇದು ಪ್ರಾಸೆಸ್ ಆಗೋದಕ್ಕೆ ಶಿಷ್ಟಾಚಾರ ಪ್ರಾರಂಭ ಆಗುತ್ತೆ, ಎಲೆಕ್ಷನ್ ಡಿಕ್ಲೇರ್ ಆಗುತ್ತೆ. ಶಿಷ್ಟಾಚಾರ ಪ್ರಾರಂಭ ಆದಮೇಲೆ ಇದು ಯಾರೂ ನೋಡೋಕೆ ಹೋಗೋದಿಲ್ಲ, ಆ ಕಡೆ ಯಾವ ಮಂತ್ರಿಗಳು ಇರೋದಿಲ್ಲ, ಎಲ್ಲ ಅಧಿಕಾರಿಗಳಿಗೂ ಕೂಡ ಚುನಾವಣಾ ಕೆಲಸ ಹಚ್ಚಿರ್ತಾರೆ, ಏನೂ ಆಗಲ್ಲ. ಇದು ರಿಸಲ್ಟ್ ಬಂದು ಇನ್ನೊಂದು ಹೊಸ ಸರ್ಕಾರ ಬಂದ ಮೇಲೆ ಇದನ್ನು ಏನು ಅಂತ ನೋಡ್ತಾರೆ. ಆಮೇಲೆ ಅವ್ರೇನು ಮಾಡ್ತಾರೆ, ಇದು ಸರಿ ಇಲ್ಲ, ನಂದು ತಗೋ, ನನ್ನ ಐಡಿಯಾ ತಗೋ ಅಂತ ಅವ್ನು ಕೊಡ್ತಾನೆ. ಹಾಗಾಗಿ ಇದು ನನಗೆ ಹೇಳಿ ನನ್ನ ನನ್ನ ಪ್ರಾಮಾಣಿಕ ಅಭಿಪ್ರಾಯ ಅಂತಂದರೆ, ಚುನಾವಣಾ ವರ್ಷದಲ್ಲಿ ಬಜೆಟನ್ನು ಮಂಡನೆ ಮಾಡಲೇಬಾರ್ದು. ಯಾಕೆಂದರೆ ಚುನಾವಣಾ ವರ್ಷದಲ್ಲಿ ಏನಿದ್ರೂ ಕೂಡ ಮತ ಸೆಳೆಯುವಂಥ ಬಡ್ಜೆಟ್ ಆಗುತ್ತೆ ಹೊರತು ಅದು ಜನರಿಗೆ ಅನುಕೂಲ ಆಗುವಂಥ ಬಡ್ಜೆಟ್ ಆಗಲ್ಲ. ಹಾಗಾಗಿ ಇನ್ನು ಮುಂದಾದರೂ ಕೂಡ ಯಾವುದೇ ಸರ್ಕಾರಗಳು, ವಿರೋಧ ಪಕ್ಷಗಳು ಎಲ್ಲ ಕೂತು ಮಾತಾಡಬೇಕು. ನೀವೇನಾದರೂ ಕೊಡೋದಿದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರು ಬಡ್ಜೆಟನ್ನು ಹೇಗೆ ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತಾರೆ, ಅದಕ್ಕೆ ಜನವರಿ ಒಂದನೇ ತಾರೀಕಿಗೆ ಕೊಡು, ಮೇನಲ್ಲಿ ಎಲೆಕ್ಷನ್ ನಡೆಸು, ಐದು ತಿಂಗಳು ಟೈಮ್ ಇರುತ್ತೆ, ಅಷ್ಟೊತ್ತಿಗೆ ಚಾಲು ಆಗುತ್ತೆ ಇದು. ನಾನೇನು ಬಡ್ಜೆಟ್ ಕೊಟ್ಟಿದ್ದೀನಿ ಚಾಲು ಆಗ ಈಗೇನು ಚಾಲು ಆಗುತ್ತೆ ಇದು? ಈ ತಿಂಗಳು ಮುಗೀತಾ? ಇನ್ನು ಮಾರ್ಚ್ ಮಧ್ಯದಲ್ಲಿ ಎಲೆಕ್ಷನ್ ಡಿಕ್ಲರೇಷನ್ ಆಗುತ್ತಾ? ಹಾಗಾಗಿ ಇದು ಒಂಥರ ಚುನಾವಣಾ ಬಜೆಟ್, ಚುನಾವಣಾ ಗಿಮಿಕ್, ಸುಳ್ಳುಗಳ ಸರಮಾಲೆ ಆಗದೇ ಇರುವಂಥದ್ದು.
ಇವಿಷ್ಟು h vishwanath ಅವರ ಬಜೆಟ್ನ ಅಬ್ಸರ್ವೇಷನ್ಸ್. ಒಟ್ಟಾರೆ ಈ ಒಂದು ಬಜೆಟ್ ಚುನಾವಣಾ ಬಜೆಟ್, ಸುಳ್ಳುಗಳ ಭರವಸೆ, ಸುಳ್ಳುಗಳ ಸರಮಾಲೆ ಅನ್ನೋ ಮುಖಾಂತರ ಈ ಬಜೆಟ್ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಎಂಬ ಮಾತನ್ನು ಕೂಡ ಹೇಳಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ರಾಯುಡು ಜೊತೆ ಚಿದಾನಂದ್ ಪಟೇಲ್, News eighteen Kannada, Bengaluru.